ಹಲೋ ಎವ್ರಿವನ್, ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ನಮ್ಮಮ್ಮನ ಮನೆಯಲ್ಲಿ ಯಾವ್ಯಾವ ಗಿಡಗಳು ಮರಗಳನ್ನ ನೆಟ್ಟಿ ಬೆಳೆಸಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗುಲಾಬಿ ಗಿಡದಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಗುಲಾಬಿ ಗಿಡ. ನೋಡಿ, ಒಂದು ರೋಸ್ ಕೂಡ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ. ಮತ್ತು ಸ್ವಲ್ಪ ಇನ್ನೂ ಇದನ್ನೆಲ್ಲ ಮೇಂಟೈನ್ ಮಾಡಿಲ್ಲ, ಹಂಗಂಗೆ ಹುಳ ತಿಂದುಬಿಟ್ಟಿದೆ. ನಮ್ಮಮ್ಮ ಯಾವುದೂ ಇದೇನು ಮಾಡಲ್ಲ, ಅಂದರೆ ಔಷಧಿ ಎಲ್ಲನೂ ಹಾಕಲ್ಲ, ಬರೀ ಹಾಗೇನೆ ಜಸ್ಟು ಗಿಡ ನೆಡೋದು, ನೀರು ಹಾಕೋದು ಅಷ್ಟೇ. ಇನ್ನು ಎಕ್ಸ್ಟ್ರಾ ಏನು ಕೇರ್ ತಗೊಳ್ಳಲ್ಲ. ಇನ್ನೂ ಎಕ್ಸ್ಟ್ರಾ ಏನಾದರೂ ಕೇರ್ ತಗೊಬಿಟ್ರೆ ಇದು ಇನ್ನೂ ತುಂಬ ಚೆನ್ನಾಗಿ ಫುಲ್ ನೋಡೋದಕ್ಕೆಲ್ಲ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ನೀವು ಅಲ್ಲಿ ನೋಡಿದ್ದು ಗುಲಾಬಿ ಗಿಡಗಳು ಮತ್ತು ದಾಸವಾಳ ಗಿಡ ಮತ್ತು ತುಳಸಿ ಗಿಡ ಇಷ್ಟನ್ನು ನೀವು ಆ ಸೈಡಲ್ಲಿ ನೋಡಿದ್ರಿ. ಈ ಸೈಡಲ್ಲೂ ಜಾಸ್ತಿ ನಮ್ಮಮ್ಮ ಜಾಸ್ತಿ ದಾಸವಾಳ ಗಿಡಗಳನ್ನೇ ಹಾಕಿರೋದು, ಯಾಕಂತಂದರೆ ದೇವ್ರ ಪೂಜೆಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಅದು ಪಾಟಲ್ಲಿ ನೆಟ್ಟಿದ್ದಾರೆ ಅವರು. ಪಾಟಲ್ಲಿ ನೆಟ್ಟಿರೋದ್ರಿಂದ ಅದು ಸಂಪಿಗೆದು ಗಿಡ ನೆಲಕ್ಕೆ ನೆಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಅವರು ಪಾಟಲ್ಲಿ ನೆಟ್ಕೊಂಡಿದ್ದಾರೆ, ಬೇರೆ ಕಡೆ ತಗೊಂಡೋಗಿ ಅದನ್ನೇ ಶಿಫ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ನೋಡಿ, ಮರಗಳು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಮರಗಳು ದಪ್ಪ ದಪ್ಪ ಮರ ಆಗಿದೆಯಲ್ಲ, ಈ ಮರಗಳು ಸುಮ್ಮನೆ ಕೂರಿಸಿರೋದು ಅಷ್ಟೇ. ದಿನ ನೀರು ಬಿಟ್ಟು ಬಿಟ್ಟು ಎಷ್ಟು ದಪ್ಪ ಆಗಿ ಅಷ್ಟು ಎತ್ತರ ಬೆಳೆದ್ಬಿಟ್ಟಿದೆ. ನೋಡಿ, ಗಿಡಕ್ಕೆಲ್ಲ ನೀರು ಹಾಕ್ತಿದಾರಲ್ಲ ಅವರೇ ನಮ್ಮಮ್ಮ. ನೋಡಿ, ಇಲ್ಲಿ ಮುತ್ತುಮಲ್ಲಿಗೆ ಗಿಡ ಮತ್ತು ಇಲ್ಲೂ ದಾಸವಾಳ ಗಿಡ ಇಲ್ಲೂ ಒಂದು ಹಾಕಿದ್ದಾರೆ. ಮತ್ತು ಅಡಿಕೆ ಮರ, ಎರಡು ಅಡಿಕೆ ಮರ ಆಲ್ಮೋಸ್ಟ್ ಐದು ವರ್ಷ ಆಗಿದೆ ಅದು ನೆಟ್ಟು, ಅಷ್ಟು ಎತ್ತರ ಬಂದಿದೆ.
ಒಂದು ಚಿಕ್ಕ ಅಡಿಕೆ ಸಸಿ ಕಾಣಿಸ್ತಾ ಇದೆ ನೋಡಿ.
ಮತ್ತು ಈ ಕಡೆ ಬಂದರೆ ಇವಾಗ ನೀವು ನೋಡ್ತಾ ಇರೋದು ಇದು ಮುತ್ತುಮಲ್ಲಿಗೆ ಗಿಡ. ಮತ್ತು ಈ ಗಿಡ ಬಂದು ನಾನು ಹೂ ಕಟ್ಟು ಒಂದು ವಿಡಿಯೋನಲ್ಲಿ ತೋರಿಸಿದ್ನಲ್ಲ ಅದು. ಮತ್ತು ಇದು ಸ್ನೇಕ್ ಪ್ಲ್ಯಾಂಟ್ ಅಂತ ಅಂದ್ಬಿಟ್ಟು, ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳು. ನೋಡಿ, ಅಲೋವೆರಾ,
ಹಾಗೆ ಅಲ್ಲಿ ತುಳಸಿ ಗಿಡದ ಥರ ಕಾಣಿಸ್ತಾ ಇದೆಯಲ್ಲ, ಅದು ಕಾಮಕಸ್ತೂರಿ ಗಿಡ.
ಅಲೋವೆರಾ ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಸ್ಪೈಡರ್ ಪ್ಲ್ಯಾಂಟ್ ಅಂತಾರೆ ಇದಕ್ಕೆ, ಸ್ಪೈಡರ್ ಪ್ಲ್ಯಾಂಟ್ ಇದಕ್ಕೆ. ನೋಡಿ, ಗುಲಾಬಿ ಗಿಡ, ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸು. ಇಂಡೋರ್ ಪ್ಲ್ಯಾಂಟ್ಸು ಅಂದರೆ ಮನೆ ಒಳಗಡೆ ಇಟ್ಕೊಂಡಿಲ್ಲ, ಯಾಕಂತಂದರೆ ಈ ಸೊಳ್ಳೆಗಳು ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಮನೆ ಒಳಗಡೆ ಇಟ್ಕೊಳ್ಳೋದ್ರಿಂದ. ಅದಕ್ಕೇ ಅದನ್ನೆಲ್ಲ ನೆರಳಲ್ಲಿ ಇಡ್ಬೋದು ನಾವು, ಹೊರಗಡೆನೇ ನೆರಳಲ್ಲಿ ಇಟ್ಟರೆ ಏನಾಗಲ್ಲ, ಅದನ್ನೆಲ್ಲ ನೆರಳಲ್ಲಿ ಇಟ್ಟಿದ್ದೀವಿ. ಮತ್ತು ಈ ನೆಕ್ಸ್ಟು ಈ ಕೆಳಗಡೆ ಇಳ್ದು ತೋರಿಸ್ತೀನಿ ನಾನು. ನೋಡಿ, ಇದು ಮಲ್ಲಿಗೆ ಹೂವಿನ ಗಿಡ, ಮಲ್ಲಿಗೆ ಮಲ್ಲಿಗೆ ಅಂಟು ಅಂತಲೂ ಹೇಳ್ತಾರೆ, ಮಲ್ಲಿಗೆ ಅಂಟು ಗಿಡ ಅಂತ ಅಂದ್ಬಿಟ್ಟು. ನೋಡಿ, ಮಲ್ಲಿಗೆ ಅಂಟು ಗಿಡ ಎಷ್ಟು ಒಳ್ಳೆ ಗುಂಪಾಗಿ ಹರಡ್ಕೊಬಿಟ್ಟಿದೆ, ಮನೆ ಮೇಲ್ವರೆಗೂ ಹಬ್ಬಿದೆ. ಇಲ್ಲಿ ಒಂದು ಶೋ ಮರ ಇದೆ, ಶೋ ಮರಕ್ಕೆ ಹಬ್ಬಿಸ್ಬಿಟ್ಟಿದ್ದಾರೆ. ನೋಡಿ, ತಡೀರಿ ತೋರಿಸ್ತೀನಿ. ನೋಡಿ, ಆಮೇಲೆ ಮಲ್ಲಿಗೆ ಹೂವಿಂದು ಬಳ್ಳಿ ಹಬ್ಸಿದಾರಲ್ಲ, ಇದು ನಿತ್ಯ ಪುಷ್ಪ. ಇದು ಇದು ಕಾಣಿಸ್ತಾ ಇದೆಯಲ್ಲ, ಇದು ನಿತ್ಯ ಪುಷ್ಪ. ಮತ್ತು ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಅಂತ ಹೇಳಿದ್ನಲ್ಲ ಆವಾಗಲೇ ಅದು.
ನೋಡಿ, ಇವಾಗ ಮಲ್ಲಿಗೆ ಅಂಟು ಗಿಡ ಇದೆಯಲ್ಲ, ಮಲ್ಲಿಗೆ ಅಂಟು ಗಿಡದ್ದು ಬಳ್ಳಿನ ಇದು ಸ್ಟಾರ್ಟಿಂಗಲ್ಲಿ ಹಬ್ಸಿದ್ದು. ಅದೇನಾಗಿದೆ ಇವಾಗ ತುಂಬ ದಪ್ಪ ಆಗಿದೆ. ಅದ್ರದ್ದು ಕೊಂಬೆ ಏನಾಗಿದೆ ಸಖತ್ತು ದಪ್ಪ ಆಗಿ ಮತ್ತು ಮೇಲೆ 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 ಹಬ್ಕೊಂಡು ಹೊರ್ಟೋಗಿದೆ. ನೋಡಿ, ಇಲ್ಲೂ ಒಂದು ಗಿಡ ಹಾಕಿದ್ದಾರೆ. ಮತ್ತು ಎಲೆ ಬಳ್ಳಿ ಇದು ಇದು ಎಲೆ ಬಳ್ಳಿ ನೋಡಿ, ಎಲೆ ಬಳ್ಳಿ ಕೆ ನೆಲಕ್ಕೆಲ್ಲ ಹರಡಿಕೊಂಡಿದೆ. ಮತ್ತು ಮೇಲೆ ಹಬ್ಸಿರೋದು, ಮೇಲೆ ಹೋಗಿರೋ ಎಲೆಗಳೆಲ್ಲ ಏನಾಗಿದೆ ಸಖತ್ತು ಅಗಲ ಅಗಲ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಅಲ್ಲಿ ನೋಡಿ ಮೇಲ್ವರೆಗೂ ಹೋಗಿದೆ, ಹಬ್ಬಿದೆ ಮೇಲ್ಗಡೆವರೆಗೂ. ನೋಡಿ ಎಷ್ಟು ಚೆನ್ನಾಗಿ ಅದ್ರದ್ದು ಲೀವ್ಸು ಎಷ್ಟು ಚೆನ್ನಾಗಿ ಅಗಲವಾಗಿ ಹರಡ್ಕೊಂಡಿದೆ. ಆದರೆ ಕೆಳಗಡೆದು ಸ್ವಲ್ಪ ಸಣ್ಣ ಆಗಿದೆ, ಯಾಕೆಂತ ಗೊತ್ತಿಲ್ಲ. ನೋಡಿ, ಇದು ನಮ್ಮಮ್ಮ ಒಂದು ಪೇಂಟ್ ಡಬ್ಬಗಳನ್ನು ಬಿಟ್ಟಿಲ್ಲ, ಅದರೊಳಗೂ ಹಾಕಿ ಹಾಕಿ ನೆಟ್ಟಿದ್ದಾರೆ. ಅಂದರೆ ಕಸದಿಂದ ರಸ ತೆಗಿಬೋದು ಅಂತಾರಲ್ಲ, ಅದಕ್ಕೆ ಉದಾಹರಣೆ ಇದು. ನೋಡಿ, ನೆಕ್ಸ್ಟ್ ತಡ್ರಿ ತೋರಿಸ್ತೀನಿ. ಇನ್ನು ಈ ಕಡೆ ಇಲ್ಲೆಲ್ಲ ಸ್ವಲ್ಪ ಮೇಂಟೈನ್ ಮಾಡಬೇಕು ಇನ್ನೊಂದು ಸ್ವಲ್ಪ.
ಅದು ತೆಂಗಿನ ಮರ. ಈ ಟೈಮಲ್ಲಿ ನಮಗೆ ಬಿಸಿಲು ತಡೆಯೋಕ್ಕಾಗಲ್ಲ. ಎಷ್ಟೇ ಮೇಂಟೈನ್ ಮಾಡಿದ್ರೂ ಬಿಸಿಲನ್ನ ತಾಪನ ತಡ್ಕೊಳ್ಳಲ್ಲ. ಅದರಿಂದ ಈ ಥರ ಆಗೋಗಿದೆ ಗಿಡಗಳೆಲ್ಲ.
ಮತ್ತು ಇದು ಸೀಬೆಹಣ್ಣು ಮರ ನೋಡಿ, ಇದು ಸೀಬೆಹಣ್ಣು. ಪಕ್ಕದಲ್ಲಿ ಇದು ನಿಂಬೆಹಣ್ಣಿನ ಗಿಡ. ನಿಂಬೆಹಣ್ಣು ಅಷ್ಟೇ ಯಾಕೋ ಸ್ವಲ್ಪ ಸಣ್ಣ ಸಣ್ಣ ಆಗೋಗಿದೆ. ಮತ್ತು ಇದು ಕರಿಬೇವಿನ ಸಸಿಗಳು. ಕರಿಬೇವಿನ ಸೊಪ್ಪಿಗೆ ಹುಳ ಯಾಕೋ ಹೊಡೆದಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಇದು ಕೆಳಗಡೆ ಚಿಕ್ಕ ಚಿಕ್ಕ ಸಸಿಗಳು ಹುಟ್ಕೊಂಡಿದೆ. ಇದೆ ನೋಡಿ ಕರಿಬೇವಿನ ಸೊಪ್ಪಿಂದು ಗಿಡ. ನೋಡಿ, ಇವಾಗ ಅದು ತುಂಬ ಚೆನ್ನಾಗಿ ಚಿಗುರಿದೆ ಮತ್ತು ಲೀವ್ಸ್ ಎಲ್ಲ ಹೆಲ್ತಿ ಆಗಿದೆ. ಇಲ್ಲೂ ಎಲ್ಲ ಸುಮಾರು ಆಲ್ಮೋಸ್ಟು ಎಲ್ಲ ಇದ್ರ ಗಿಡನೇ, ಹೈಬಿಸ್ಕಸ್ ಪ್ಲ್ಯಾಂಟ್ಸೇನೆ ಇಲ್ಲೆಲ್ಲ ಹಾಕಿರೋದೆಲ್ಲ ನೋಡಿ. ನೋಡಿ, ನಾನಿದು ಈ ವಿಡಿಯೋನ ಸಂಜೆ ಶೂಟ್ ಮಾಡಿರೋದು, ಅದರಿಂದ ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದ್ದಾನೆ ನೋಡಿ. ಸರಿ, ತೋರಿಸ್ತೀನಿ ನೋಡಿ. ಇದು ಹೈಬಿಸ್ಕಸ್ಸೇನೆ, ಇದು ಸೀಬೆಹಣ್ಣು ಮರ, ಸೀಬೆಹಣ್ಣಿನ ಮರ. ಮತ್ತು ಪಕ್ಕದಲ್ಲಿ ಇದು ಈರುಳ್ಳಿಕಾಯಿನ ಮರ. ಈರುಳ್ಳಿಕಾಯಿ ಮರ, ಈರುಳ್ಳಿಕಾಯಿ ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ ನಮ್ಮ ಮನೆಯಲ್ಲಿ, ದಪ್ಪ ದಪ್ಪ ಈರುಳ್ಳಿಕಾಯಿ ಇರುತ್ತೆ ನೋಡಿ. ಇಲ್ಲೂ ಒಂದು ಗಿಡ ಹಾಕಿದ್ದೀವಿ. ಮತ್ತು ಇದು ಮಾವಿನಕಾಯಿ ಮರ, ಮಾವಿನ ಮಾವಿನಹಣ್ಣಿನ ಮರ ನೋಡಿ. ಮಾವಿನಹಣ್ಣಿನ ಮರ ಎಷ್ಟು ದೊಡ್ಡದಾಗಿದೆ. ಇದು ಆಲ್ಮೋಸ್ಟ್ ಇದು ಇದೂ ಅಷ್ಟೇ ಒಂದು ಆರು ವರ್ಷ ಏಳು ವರ್ಷ ಆಗಿರ್ಬೋದು ಈ ಮಾವಿನ ಮರ ಹಾಕಿ, ಇಷ್ಟು ದೊ ದಪ್ಪ ಆಗಿದೆ. ಮತ್ತು ಇಲ್ಲಿ ಪಪಾಯ ಮರ ಮತ್ತು ಸಂಪಿಗೆ ಹೂವಿಂದು ಎಲ್ಲ ಅಲ್ಲಿದೆ. ಬನ್ನಿ ನೋಡಿ, ಇವಾಗ ನಮ್ಮಮ್ಮ ನೀರು ಹಾಕಿರೋದ್ರಿಂದ ಎಲ್ಲ ಫುಲ್ ಹೆಂಗಾಗಿದೆ ಅಂದರೆ ಮಳೆ ಊದಿ ಮಳೆ ಸೋನೆ ಬಂದು ನಿಂತಿರೋ ಥರ ಕಾಣಿಸ್ತಾ ಇದೆ ನೋಡಿ. ಅಲ್ಲಿಗೆಲ್ಲ ಏನಕ್ಕೆ ಹಾಕ್ತಾರೆ ಅಂದರೆ ಸ್ವಲ್ಪ ಗಾರ್ಡನ್ ಎಲ್ಲ ಹುಲ್ಲುಗಳು ಹುಲ್ಲುಗಳು ಬೆಳೀಲಿ ಅಂತ ಅಂದ್ಬಿಟ್ಟು ಹಾಕ್ತಾರೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. Okay, bye.